ಕೊರಂಜಿ, ಏ ಕೊರಂಜಿ, ನನ್ನ ಮನಸ್ಸಿಂದ ಮತ್ತೆ ಏನ
ಕೇಳಿದ್ರ ಹೇಳೇನ.
ಅವಿಟ್ಟು ಸೊಕ್ಕ ಕೇಳಿದೆ.
ಏನಂತ ಯಾಕೆ? ಏನಂತ?
ಕೊರಂಜಿ, ನನ್ನ ಮನಸ್ಸಿಂದ ಮತ್ತೆ ಏನ್ ಕೇಳಿ ಹೇಳೇನೆ ಅಂತ.
ಕೇಳಿದ್ರೆ ಹೇಳು.
ಹೌದು.
ಎಲ್ಲ ಇದರ ಸೊಕ್ಕಿನ ಜಾತಿ.
ಹೇಗದು?
ಸೊಕ್ಕ ಮಾಡ್ರಿ ಇವಕ್ಕ.
ಹ್ಯಾಂಗಮ್ಮ?
ಕಾಲಿಗುಕ್ಕ ಬಾಳ, ಬೆನ್ನಿಗೆ ಬೆಕ್ಕ ಬಾಳ, ಪೊಲೀಸರಿಗೆ ಎಕ್ಕ ಬಾಳ, ತಲಾಟಿಗೆ ಯಾಕ ಬಾಳ, ವಕೀಲರಿಗೆ ಬುಕ್ ಬಾಳ, ಪತ್ರ ರೊಕ್ಕ ಬಾಳ, ತಿರ್ಕೊಂತಿನ ಕೊರೋಜರ್ ಸೊಕ್ಕ ಬಾಳ.
ಇಂಥ ಸೆಕೆಂಡ್ ಕೊರಂಜಿ ನಮ್ಮ ಮನದಲ್ಲಿ ಬೇಡ.
ಬೇಡ.
ಎಲ್ಲಿ ಕರ್ಕೊಂಡ್ ಬಂದೆ ಹೋಗ್ಬಿಟ್ಟು ಬಾ.
ಎಬ್ಸಿ ಹಿಡ್ಕೊಂಡ.
7 ಸೆಕೆಂಡ್.
ನೀ ತಲೆ ತಳಕ್ ಮಾಡ್ಕೊಂಡ್ ಕುಂದ್ರ ಬಡವ. ಸುಮ್ಮ ಬಾರ್ಸಂದಾಗ ಈಗ ಮಾತಾಡಕತ್ತನು ಬಾರ್ಸಾಕತ್ತ.
ಅವ ಅಂಗಡಿ ಬಾರ್ಸೋದು ಭಾಳ ಐತಳ ಟೈಮ್.
ರಂಜಿ, ರಂಜಿ, ಕೇಳ ಹೇಳ. ಆ ಕುಂತಾಳಲ್ಲ ಜಗ್ಗಿಡ್ದು. ಯಾರ ಮನೆಗೆ ಬಂದನು,
ಯಾರ ಮನೆಗೆ ಬಂದಿರಿ, ಯಾರ ಅಂತೇಳಿ, ಯಾಕ?
ಯಾರ ಬಾಗಿಲಲ್ಲಿ ಕುಳಿತನು, ಯಾರ ಮುಂದೆ ನಿಂತನು, ಸ್ವಲ್ಪ ವಿಚಾರ ಐತನ?
ಏನದ?
ಯಾರು?
ಯಾರು?
ಸತ್ರಾಜಿತ್ ರಾಜನ ಮಗಳು ಇರಬಹುದಲ್ಲ, ಸತ್ಯಭಾಮ ತಾಯಿಯವರು.
ಇರ್ಬೋದು. ಇರ್ಬೇಕು, ಇರ್ಬೇಕ.
ಇಷ್ಟೇ ಅಲ್ಲಮ್ಮ, ಜಗತ್ತಾಳುವಂತ ಪರಮಾತ್ಮನ ಹೆಂಡತಿ.
ಮತ್ತೇನು? ಇರ್ಬೇಕು. ಎಷ್ಟು ಪರಸ್ ಬರ್ತೀನಿ ಅಂತ.
ಅವ್ವ, ಎರಡು ಚಾನ್ಸ್ ಹೇಳ್ತಲ್ಲ, ನಮ್ಗೆ ಏನು ಕಿಮ್ಮತ್ತ ಇಲ್ಲ ನಿಂಗೆ ಮಾಡಿದ್ರ.
ಯಾಕ ದರ್ಶನ ಕೇಳೋ ಪದತರ ಪದತರ ಕನ್ಕೊಂಡ್ರಿ ಹಂಗ ಬಂದ್ರಿ.
ಇಕ್ಕಿ ಪದ್ಧತಿ ಹೆಚ್ಚಾತವ.
ಏ
ಪದ್ಧತಿ ನೋಡಮ್ಮ, ಇಲ್ಲಿವರೆಗೆ ಯಾರ ಕೇಳುವಂತ ಪ್ರಸಂಗ ಬಂದಿಲ್ಲ, ಇವಾಗ ಬಂದದ.
ಪದ್ಧತಿ ಅಂದಂಗ. ಹಾ, ಬಂದದ.
ಈ ಪದ್ಧತಿ ಅಂದ್ರೆ ಏನ್?
ಏನ?
ಈಕಂದ್ರೆ ಏನ್?
ಇವ್ರ ಅಪ್ಪ ಅಂದ್ರೆ ಏನ್?
ಏ ಏನು ಕೊಟ್ರೆ ಹೇಳ್ತಾಳು.
ಮಾಪ್ ಮಾಪ್
ಏನ್ ಬಿಡ.
ಒಟ್ಟ ಏನೇನ್ ಕೊಡ್ಬೇಕು ಒಮ್ಮೆ ಹೇಳ್ತು ಹೇಳ್ಬಿಡ.
ಹೌದಾ? ಏನೇನ್ ಕೊಡ್ಬೇಕು ಹೇಳ್ಬಿಡ್ಬೇಕ. ಹಾಗ ಮಾಡಿದ ಸ್ಥಳದಲ್ಲಿ ತಾನಿದಳ ಕೊರ ಸನ್ಮಾನದಿಂದ ನೀನು ಕೇಳಿದರೆ ನಾನು ಹೇಳೇನು ರಾಜಮಾನಿನಿಯೇ, ನೀ ನನಗೇನ ಕೊಡವು?
ಇನ್ನು ಏನು ಹೇಳಿಲ್ಲ ಬಿಟ್ಟಿಲ್ಲ.
ಹಾ,
ಕೊರವಂಜಿ ಏನು ಕೊಡಿ ಕೇಳ್ತಾ ಇದ್ದಾಳ?
ಏನು ನಾ ಕೊಡಲೆಂದು ಮನದಲ್ಲಿದೆ ಇಸುಬೇಡ.
ಪುರುಷತಿ ಹೇಳ್ತಾಳ್ರಿ ಈಕಿ.
ಪುಕ್ಷೇಟ್ ಬೇಡ ನಮ್ಮ
ಬರೇ ಮಾತನ್ನು ಕೇಳಿ ಇನ್ನೊಮ್ಮೆ ತಿರುಗಿ ಬಾ ಕೊರವಿ ಅಂದರೆ ಮತ್ತೆ ಬರುವಳು ನಾ.
ದೂತಿ.
ಓರಿ.
ಬರೇ ಮಾತನ್ನ ಕೇಳಿ ತಿರುಗಿ ಕೊರಿವೆ ಅಂದ್ರ ಮತ್ ಬರುದಿಲ್ಲ ಅಂತಾಕಿ.
ಅಗಾವ.
ಆಗ ಅವ್ರು ಯಾರು ಕೊಟ್ಟು ಕೇಳ್ಯಾರ ಅವ್ರ ಹೆಸರು ಹೇಳ, ನಾ ಅವ್ರು ಕೊಟ್ಟು ಕೇಳ್ಕೊಂಡು.
ಯಾಕೆ
ಅಗಾವ ಯಾರು ಕೊಟ್ಟಾರ ಅವ್ರ ಹೆಸರು ಹೇಳಲ್ಲ.
ಯಾರು ಕೊಟ್ಟ? ಪೂರ್ವದ ಜಾನಕಿಯ ಜಾನಿಯ ಕೌಸಲ್ಯ, ಮಾನದಲ್ಲಿ ರುಕ್ಮಿಣಿ.
ಕೌಶಲ್ಯ.
ಏ ದೂತಿ, ಅವ ನನ್ನ ಸಂತ ಹೆಸರು ನನ್ನ ಮಂದಿರದಲ್ಲಿ ಯಾಕ?
ಓರಿ. ಜಾನಕಿ ಜಾನಿ ಕೌಶಲ್ಯ ಇವರೆಲ್ಲ ನಿನ್ ಸೌತ್ಯಾರನ
ಏಳ ಲಕ್ಷ ಕೊಟ್ಟ.
ಮಾನದಲ್ಲಿ ರುಕ್ಮಿಣಿ.
ಒಟ್ಟ ಇನ್ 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 ಬೇಡವಾ, ಇನ್ನು ಬಾಯಿ ಬಿಡಬೇಡ.
ಯಾಕಂದೆ? ಯಾಕೆ?
ಅಲ್ಲ, ನಮ್ಮ ಓನ್ ಮಂದಿರಕ್ಕೆ ಬಂದು ಅವ್ರ ಸೌತಿ ಸುದ್ದಿ ತಗೋತಿ.
ಏ
ಅಲ್ಲಪ್ಪ, ಹಂಗ್ಯಾಕ್ ಮಾಡ್ತೀನಿ?
ಕೊಟ್ಟಾರ ಸುದ್ದಿ ಕೊಂಡಾಡ್ತೀನಿ.
ಯಾರು ಸುದ್ದಿ ಕೊಂಡೋದ್ರ ಹಿಂಗ್ ಬೇಡ.
ಹೆಂಗ?
ಮೂರ್ ಸಾಮಾನ್ ತಗೊಂಡ್ ಅವ್ರ ಮನೆ ಮುಂದೆ ಹೋಗೋದು.
ಮೂರ ಇರ್ತಾವಲ್ಲ.
ಹೌದ್, ಮತ್ತ ಮೂರ್ ಸಾಮಾನ್ ಅಂದ್ರೇನು?
ಅದ ಹೆಂಗ?
ಒಂದು ಉತ್ತರ ಕಾಯಿಂದ
ಅದು ಏನು ಸುತ್ತಿ?
ಸುರ್ತಿ.
ಏ ಸುರ್ತಿ ಅಲ್ಲ, ಅದ ಸುತ್ತಿ.
ಸುದ್ದಿ ಈಟಕ ಬಗಲಾಗ ಒಂದ್ ಹಿಡ್ಕೊಂಡಿರ್ತಾರ.
ಅದೇನು? ಅದು ಚೌಡಿಕಿ. ಇನ್ನೊಂದಂದ್ರೆ ಅದೇ ಅದೇ.
ಇಟ್ಟಿಟ್ಟ ತಾಳ ದೊಡ್ಡ ಜಂಪರ್ ಪೀಸ್ ಹಾಕಿ ಪೆಟ್ಟಿಗೆ ಮಾಸ್ತರ್ ಪೆಟ್ಟಿಗೆ ಮಾಸ್ತರ್ನ ಕೊಳ್ಳಾಗ ಹಾಕೋದು ಅದನ್ನ.
ಯಾರ ಕೈ ಕೊಡಕ್ಕೆ ಅದನ್ನ? ಅಕ್ಕಿ ಕೊಡಾಕತ್ತೆ.
ಜಂಪರ್ ಪೀಸ್ ಅಂದ್ರೆ ಎಷ್ಟು ಜೀವ ಅದಲ್ಲ.
ಅಲ್ಲೇ ಕೆಂಪು ಪೀಸ್ ಅಂತ ಅನ್ಬೇಕ.
ಅಯ್ಯೋ, ದೊಡ್ಡ ಜಂಪರ್, ಹಸಿರು ಜಂಪರ್ ಪೀಸ.
ಹಸರ. ಹೌದಾ?
ಹಿತ್ತಾಳ ಹಿತ್ತಾಳ ಎರಡಕ್ಕೂ ಮ್ಯಾಚಿಂಗ್ ಆಕತ್ತಿಲ್ಲ.
ತಾಳ ಹಾಕತ್ಲ.
ಆಕಿ ಕೊಳ್ಳಾಗ ಹಾಕಿ ಬಿಡು.
ಹಾಕರು.
ಹಾಕಿ ಅವ್ರ ಊರಿಗೆ ಹೋಗೋದು ನೋಡ, ಅವ್ರ ಮನೆ ಮುಂದೆ ಹೋಗಿ ಆ ಹುಟ್ಟಿ ಬಂದ ದಾದನಟ್ಟಿಯಲ್ಲೇ ತಂದ ಬಿಟ್ಟಾರಲ್ಲೇ ಕೂಡಿದಂತ ಸುಂದರ ಸಭೆಯಲ್ಲೇ, ತಂದ ಬಿಟ್ಟಾರಲ್ಲೇ ಕೂಡಿದಂತ ಸುಂದರ ಸಭೆಯಲ್ಲೇ.
ಅವ್ರ ಮನೆ ಮುಂದೆ ಏನು?
ಹುಟ್ಟಿ ಬಂದ ದಾದನಟ್ಟಿಯಲ್ಲೇ ತಂದ ಬಿಟ್ಟಾರಿಲ್ಲೇ ಕೂಡಿದಂತ ಸುಂದರ ಸಭೆಯಲ್ಲೇ, ತಂದ ಬಿಟ್ಟಾರಿಲ್ಲೇ ಕೂಡಿದಂತ ಸುಂದರ ಸಭೆಯಲ್ಲೇ. ಯಮನಪ್ಪ ನಿನ್ನ ಗಂಡ ರಾಣವತಿ ನಿನ್ನ ತಾಯಿ, ಇದ್ದ ಒಬ್ಬ ಮಗಳ ಬಿಟ್ಟ, ಇದ್ದ ಒಬ್ಬ ಮಗಳ ಬಿಟ್ಟ ಬಂದಿ ಭಕ್ತಿ ಹುಟ್ಟಿ ಬಂದ ದಾದನಟ್ಟಿಯಲ್ಲೇ ತಂದ ಬಿಟ್ಟಾರಲ್ಲೇ ಕೂಡಿದಂತ. ತಗೋ ಭಂಡಾರ ಬಳಿಗೆ ರೊಕ್ಕ ಹೋಗವ್ರು.
ಏ ಬಳಿ ರೊಕ್ಕ ಕೊಡದ ಪಗಾರ ಆಗ್ಲಿಕ್ಕಂದ್ರೆ ಗುರಿ ಯಾರ್ಯಾರು ಕೊಡಿಸ್ತಾರ?
ಇಲ್ಲಿಕಂದ್ರ ಉದ್ರಿ ಚಾ ಕುಡ್ಸನ್ನೋದು ಬಿಡಿ, ಉದ್ರಿಯಾರ ಕುಡ್ಸ್ಲಿ ಚಾರ ಕುಡ್ಸ್ಲಿ ಅಂತ ರೋಕಡಿ ಕೂಡ ನೋಡುದು.
ಯಾರು ಬಿಡ. ಏ
ಯವ್ವ, ನಮ್ಮ ಅವ್ವನ ಹೆಸರು ತಗೋ.
ಏನಂತೀರಿ ನೀವು? ಈಗ ಹೆಸರು ತೋರ್ಕ ಸಿಟ್ಟ.
ಯಾಕಾದ? ಹೌದು, ಹ್ಞೂ,
ಹೌದಾ? ಆಗ್ಲಿ ಆಗ್ಲಿ. ದಾನ ಸೂರ್ಯರ ಸತ್ಯ.
ಹೌದು, ಕೊರಂಜ್ ಬಾ ಸಣ್ಣಾಕೆ.
ಶಾಣೆ ಬಾಳಿಂದ ಸಣ್ಣಾಕೆ ಹಂಗ ಹೆಂಗಿರ್ತಾಳ ಆಕಿ?
ಹ್ಞೂ, ಶಾಣೆಕ ನಿನ್ನ ಅಂದ್ರ ಸಣ್ಣಕಂದ್ರ ನಂಬಿಕೆ ಒಂದಿಟ್ಟು ಕಿರಿಯ ಅದಕ್ಕೆ ಸಣ್ಣಕಂದ್ರು.
ಏ ಏನ್ ಬಿಡ. ಅವರೆಲ್ಲ ಕೊಟ್ಟದ ಕೊಡ ನನಗೆ, ಅದಕ್ಕಿಂತ ಹೆಚ್ಚೇನು ಕೊಡಬೇಡ. ರಾಜೇ ಮಾನಿನಿ, ರಾಜೇ ಮಾನಿನಿ.
ಅವ್ರು ಎಷ್ಟು ಕೊಟ್ಟು ಕೇಳ್ಯಾರ ಅಟ್ಟ ಕೇಳ, ಹೆಚ್ಚಿಗೆ ಏನು ಕೊಡ್ಬೇಡ ಅಂತ ಹೇಳ್ತಾಳ ಆಕಿ.
ಅವ್ರಕ್ಕಿಂತ ಏನೇ ಅವ್ರ ಪದಾರ್ಥ ಹೆಚ್ಚು ಕೊಡ್ತೀವಲ್ಲ, ಅವ್ರು ಕೊಟ್ಟದ್ದೇ ಕೊಡೋದು.
ಬೇಕಾಗಿಲ್ಲ ನನಗೆ. ಅವ್ರು ಎಷ್ಟು ಕೊಟ್ಟಾರ ಅಷ್ಟೇ.
ಅವ್ರ ಏನ್ ಕೊಟ್ಟಾರ ಹೇಳ್ಬಿಟ್ಟು.
ಏನ್ ಕೊಟ್ಟಾರ?
ಹಾ,
ಮೊದಲಿಗೆ ತನು ಮನ ಧನ ಅರ್ಪಣೆ ಮಾಡಿ ಕೇಳ.
ನಾವ್ ಅವ್ರ ತನು ಮನ ಧನ ಅರ್ಪಣೆ ಮಾಡಿ ಕೇಳುವಂತತಿ.
ಈಗ ಅರ್ಪಣೆ ಆಗದಂತ ತಿಳ್ಕೊಂಬಿಡ್ನಿ.
ಹಾ,
ಹಾ,
ಇನ್ನು ಮೇಲೆ ಸಾಯ್ತೇವಳು.
ಏನೇನು?
ಏನೇನು ಗಾಳಿ ಬೆರೆ ಮತ್ತು ಮರದಲ್ಲಿ ತರಿಸ, ನಿನ್ನ ಪಡಸಾಲಿ ರಂಗ ಬರಿಸ,
ಹ್ಮ್
ನನ್ನ ಪಡಸಾಲೆ ರಂಗ ಬರಸ
ಏಳು ತಡ ಯಾಕ ದೀಪಗಳಿಡಿಸ,
ತಡವ್ಯಾಕ ದೀಪಗಳಿಡಸ
ಕೆಂಗು ತರಸ ಕೇಳರಿಗೆ. ಏ ಅದ್ಯಾಕಿಲ್ಲ
ಬರುದಿಲ್ಲ ನಿನಗ.
ಕಾಯಿಲೆ?
ಹೋರಿ ಹೆಂಗ್ರಿ?
ಮೊದಲಿಗೆ ಮೂರ್ ಮರ ಬೇಕು, ಮೊದಲಿಗೆ ಮೂರ್ ಮರ ಬೇಕು.
ನೀ ಏನ್ ಜಾತಿ ಬಿಟ್ಟು ಜಾತ್ರೆಗೆ ಹೋಗ್ತೀವ?
ಯಾಕ ಏನಂತಿ?
ಏನ್ ಕುಲ ಬಿಟ್ಟು ಕುಲ ಅರ್ಸಕ್ಕಿದೀಯ? ರೊಕ್ಕ ಕೊಡ್ತಾನ ತಗೊಂಡ್ ಹೋಗ ಕಡೆ.
ರೊಕ್ಕ ಕೊಡ್ತಿ?
ಆ ಮೊದಲೇಕ ನಮ್ಮ ಅವ್ರ ಏನಂದಾರು, ಕೊರೋಜಿ ಶಾಣಕ್ಕಿದ್ದಾಳ ಜೊತೆ ಆಕೆ ಏನ್ ಕೇಳ್ತಾವ ಎಲ್ಲ ಕೊಡಂದಾರ.
ಏನಂತ ಇದ್ದಾಳೆ ಕೊಡು.
ಎಲ್ಲ ಬಿಟ್ಟು ನೀ ಹಗ್ಗದ್ದು 3 ಬದಕ್ ಕೇಳಿದಲ್ಲಿ 3 ಮರ ರೊಕ್ಕ ಕೊಡ್ತಾನ ತಗೊಂಡ್ ಹೋಗು.
ಬೇಡಿದ ಮೂರ್ ಮರ. ಹೌದು. ಎಂತಾವು?
ಅವಾಗ 3 ರೂಪಾಯಿ ಕೊಂದಿದ್ದು, 3 ಮೂರ್ಲೆ 9, 9 ಮೂರ್ಲೆ 27.
ಹಾ, ಎಟ್ಟಾತು? ಹೌದು ಹೌದು, ಎಟ್ಟಾತ? ಈಗ ಆಗಿತ್ತು ಮೊದಲ, ಈಗ ಹೆಚ್ಚಾಗ್ಯದ.
ಅವಾಗ 3 ಈಗ 9 ಆಗ್ಯಾವ.
ಹೌದು ಬಿಡ.
9 ಮೂರ್ಲೆ 27 ಆತ.
ಯಾ
35 ರೂಪಾಯಿ ಕೊಡ್ತೀನಿ.
ಹೌದಾ?
ಮತ್ತೆ ಖುಷಿಗತ್ತು ಏನಾರು ಕೊಡಿಸ್ಕೊಂಡು ಹೋಗ, ಐಸ್ ಕ್ರೀಮರ ಏನಾರ.
ಐಸ್ ಕ್ರೀಮ್ ಎಂತ ತಿಳ್ಕೊಂಡಿದ್ದೀನಿ
ಬುಟ್ರಿ ಮನ್ಯಾಗ ಬೆಳ್ಳಿನ
ಅಂತ ಅಲ್ಲ, ಬಂಗಾರ ಮೂರ್ ಮರ. ರೊಕ್ಕ ಕಿಸಕ್ಕೆ ಗಪ್ಪು ನಿತ್ಯಲ್ಲ ಕೈ ಜಾರಿಸಿ
ಓ ಬೆಳಗ್ಗೆ ಬಂದ ಕೈ ಒಟ್ಟ ಖಾಲಿ ಹಾಕೋದು ಕೈ ಜಾಡ್ಸ್ಕೊತ ಹೋಗ್ಕಿಲ್ ಬಾ.
ಬಿಗಿ ಹತ್ರ ಭಾಗ ಹೊರತಿ.
ನಿನ್ ಮುಂದೆ ಕರೆ ಹೇಳೇನು ಬಿಗಿ ಹತ್ತಿರ ಬಾಗಾನ ಕಾಲಿಗೆ ಮಿದೋದೆ ಮನ್ಕೊಂಡ್ಬಿಡು ಪಕ್ಕಿನ.
ಕರೆ ಅದ ಪಕ್ಕಿ ಕಾಂತಿ.
ಏವ ಹ ಹಾ
ಯಾಕ ಇಷ್ಟೇ ಅಲ್ಲ, ಮೂರು ಮರಗಳ ತುಂಬ ಜಾತ್ ಮುತ್ಕೊಂಡು ತುಂಬ ಕೊಡ್ಬೇಕು.
ಕೇಳ್ತಾನ ಅವನ್ ಕೇಳಿ ಬರ್ತಾನಲ್ಲ.
ಯಾರನ್ನ ನಿಮ್ಮವನ್ ಕೇಳ್ತಿ ಬಾಯಿನ ಮುಂದಕ್ಕ ಕೊಡಾಕಿನಿ ಅಲ್ಲ.
ಹೌದು, ಯಾಕ ಕೊಡವ್ರ ನಾವಲ್ಲ, ಕೊಡವ್ರಲ್ಲ ಅವ್ರ
ಹೌದಾ? ಕೊಡವರು ಅವರೇ, ಕೇಳಾಕ ಅಷ್ಟ ನೀ ಕೊಡಾಕಲ್ಲ ಅಷ್ಟೇ ಕಾರ್ಬಾರ್ ಸೋಸ್ತೀರಿ ಇಲ್ಲಿ.
ಅಟ್ಟ. ನಾವ್ಯಾರ ದೊಡ್ಡವ್ರ ಮನೆ ನಾಡ ಬಡಿಲಿ ಬಡಿಸ್ಕೊಲಿ, ಇನ್ನು 3 ದಿನದ ಬಿಡಿಸ್ಕೊಂಡ್ ಬರಕ್ ತಯಾರ.
ಯಾರು? ಹೌದಾ? ಹಾ, ಹೆಂಗ ಹೋಗಿ ಕೇಳ್ಕೊಂಬ್ರು.
ಹ ಕಬರ್ ಮಾಡ್ಬೇಡ ನೀ.
ಯಾಕ?
ಕಬರ್ ಮಾಡಿದೆ ಅಂತೇಳಿ
ಹಾ,
ನಡ್ಕಿನ ಬೋತಗ ಬರೇ ಟಾರ.
ಯಾರ ಹೋಗಿ ಕೇಳ್ಕೊಂಬ.
ನಿನ್ನ ಟರ ಹಿಂಗ ಇಕ್ಕಿದಳ.
ಏವ 3 ಮರ ಬೇಕತ್ತ.
ಹಾ, ಕೊಡೋಣಲ್ಲ.
ಎಲ್ಲಿ ಕೊಡಕ್ ಮನೆ ಮಕ್ಕಳಿಗೆ ಆಡಕ್ ಸುಟ್ಟಿಲ್ಲ ನನಗ.
ಯಾರಿಗೆ ಡ್ಯೂಟಿನ ಮೊದಲು ಏನು ಬರ್ತದಲ್ಲ, ಸುಮಂತಕ್ಕ ಮನಿ ಅದ.
ಏನೈತ್ರಿ? ಹಾ
ದಿನ ಸವಾ ಮಣ ಬಂಗಾರ 3 ಮರ ಕೊರೋದಿ 6 ಮರ ಕೊಟ್ಟು ಕಳ್ಸು.
ಕೊಡೋಣ.
ಮೂರು ಮಾರು ತುಂಬ ಜಾತ್ ಮತಗಳತ್ತ ಕೊಡ್ತೀವಲ್ಲ.
ಅವನು ಕೊಟ್ಟು ಬಿಡೋನು.
ಕೊಡ್ತೀರಲ್ಲ?
ಹಾ ಹಾ.
ಹೌದಾ? ಇನ್ಮೇಲೆ ಪಡಸಾಲಿ ಸಾರಣೆ ಮಾಡ್ಬೇಕು.
ಮತ್ತೇನ್ ಸಾರ್ಸೋದಂದ್ರ ಬ್ಯಾಡ, ನನ್ನ ಹತ್ತಾರ ಅವ್ರ.
ಯಾಕ ಸಾರ್ಸಬೇಕು?
ಮೂರ್ ಕೆಲಸ ಅವ.
ಏನ್ ಮೂರ್ ಕೆಲ್ಸ?
ಹೆಂಡೆ ಹಾಕ್ಬೇಕಾ, ನೀರ್ ಹಾಕ್ಬೇಕಾ, ಮ್ಯಾಲ ಕೈ ಆಡ್ಸ್ಬೇಕು ಹಿಂಗ.
ಹಾಕ್ಬೇಕು, ಹಾಕ್ಬೇಕಲ್ಲ, ಸಾರ್ಸಬೇಕ. ಅವ್ರ ಮನೆ ನಾವೇ ಸಾರ್ಸಬೇಕು.
ನಿಂದು ನಡ್ಯಾಕತೈತಿ ಸಾರ್ಸ್.
ಏ ಪಡಸಾಲಿ ಸಾರಣೆ ಮಾಡಿ ರಂಗ ಬರೆದು ನಾಲ್ಕು ಮೂಲಿನ ತುಪ್ಪದಿ ಹಚ್ಚಬೇಕು.
ಹ್ಞೂನ್ರಿ. ಹಾ, ಈ ಎಡ ಮೂಗದ ನಮ್ಮ
ಮೂಗ್ ಎಡ ಮತ್ತ
ಈ ಇನ್ನಿಬ್ರು ಮೂಗ್ ತೋತ್ನ.
ಏ ಎಡ ಮೂಗ ಮುಗಳಾಗ ಹಚ್ಚೋಳಕೇನ ಸುಟ್ಕೊ ಶಟದಿ.
ಹಾ, ನೀನಂತಿಲ್ಲ, ನೀನು ಎರಡು ಮೂಗಿಗೆ ಹಚ್ಕೋ.
ನಾಲ್ಕು ಮೂಲಿಗೆ ಹೇಳಿನ್ನೆ ಮುಗುಳಾಗ ಹಚ್ಕೋತಾರ.
ಮೂಲಿಗೆ ನೀನು ಮೂಗಿಗೆ ಅಂದಂಗ ಆತ.
ಅಡಿಕೆ ಎಲಿ ಹೊರಮುಟ್ಟು ಸುಣ್ಣ ಗೊನೆ ಮುರಿದಾರ ಬಾಳೆಹಣ್ಣು ಆ ರಂಗ ತಂದಿಡ್ಬೇಕು.
ಹಾ, ಸುಣ್ಣ, ಬಾಳೆಹಣ್ಣು. ಹಾ,
1 ಕಿಲೋ ಉತ್ತತ್ತಿ ತರ್ಬೇಕು.
ಇವತ್ತತ್ತಿದ ಬಲಿ ಅನಗಲತ್ತೈತೆ ನನಗೆ.
ಬೇಕ ಮತ್ ಪೂಜೆಕ.
ಇರ್ಲಿ.
ಹಾ, ಈ ಕಡೆ ಬಾಯ್.
ಉತ್ತಂಗಿಲ್ಲ.
ಹಾ,
ಅವೇನು ಬೀಜ ತೆಗೆದು ನಾನು ತೆಗಿಲಾರ್ದು.
ಏ ನೀ ತಗೊಂಡ್ ಬಾ, ನಾ ಬೀಜ ತಗೋತನ.
ಹಾ.
ಅಂದ್ರ ನಮ್ಮ ಇದ್ರಾಗ ಎರಡು ಗೋಡೌನ್ ಅದಾವ.
ಎರಡು ಗೋಡಾವನ ಅದ.
ಇವು ಬೀಜ ಇಲ್ಲದ್ದು. ಒಂದು ಗೋಡೌನ ಬೀಜ ಇಲ್ಲದ್ದು, ಒಂದು ಗೋಡೌನ ಬೀಜ ಇದ್ದದ್ದು.
ಎರಡು
ಅದಕ್ಕ ನೀ ಬೀಜ ತಗೋತೀಯ?
ಬೀಜ ತಗೋತನ, ತಗೊಂಡ್ ಬರ್ರಿ.
ಯಾಕೆ ಬೇಕಾಗಿರ್ಬೇಕು ಜಲಮ ಬೀಜ ತೆಗೆಸ್ಕೊಂಡು ಹೋಗೋದು? ಅಡ
ಆ ರಂಗದ ಬಂಗಾರದಂತ ಹಾಕಿ ಮಂಚದ ಓಯಿನನ್ನ ಕೂಡಿಸಿ ತಮ್ಮ ದರ್ಶಾನಿ ತನ್ನ ಮಂಚ ಬಿಟ್ಟ ಮುಂದಕ್ಕೆ ಮೂರು ಹೆಜ್ಜೆ ಬಂದ ಕೈ ಮುಗಿದು ಕೇಳಿದ್ರು.
ಹ್ಞೂನ್ರಿ. ಹಾ, ಏನ್ ಮಾಡೋದು? ಹಾ ಹಾ,
ಏನೋ ಒಂದು ಮಾತು ಹೇಳಿದ್ರೆ ಹೇಳಿದೆ, ಹೇಳಿದ್ರೆ ವರಟೆ ಕೇಳ್ಕೊಂಡ್ ಬರ್ತಿ.
ಹೇಳಿಕಂದ್ರೆ ನಿಂದ್ರ ಕೇಳ್ಕೊಂಡ್ ಬರ್ತಾನೆ. ಯಾವ ಈಕಿನ ದಗದ ಹೇಳಿದ್ರು.
ಏನೇನು
ಈಗ ಎಲ್ಲ ನೆಲ ಸಾರ್ಸೋದಂದ್ರು ಹೂ ಅನ್ನು, ಎಲ್ಲ ಹೂ ಅಂತ ಬಂದೀನಿ.
ನೀನ್ ಕೆಲಸ ಬಿಡವ. ಹ್ಮ್ ಹ್ಮ್
ಕರೆ ಕೈ ಮುಗಿಯತ್ತಳಕ್ಕೆ
ಕೈ ಯಾರು ಒಯ್ಬೇಕತ್ತವ?
ಯಾರು ಮುಗಿಬೇಕು?
ನಿಮ್ಮ ದರ್ಶಾನಿ
ನೀವಂತ್ರಿ.
ಯಾರಿಗ
ಚಂಡಾಳ ಜಲ ಮೊದ್ಲೊಂದು ಕೇಳಿಲ್ಲ ನೋಡಿ.
ಕೇಳ್ಕೊಂಡು ಬಾರ, ಕೆಲಸ ಮಾಡ್ಕೊಂಡು ಬರ್ಬೇಕವ.
ಯಾರಿಗೆ?
ನನಗ್ ಮುಗಿಬೇಕಲ್ಲ.
ನನಗತ್ರಿ,
ಏ
ಏನು ನಿನಗ
ಆಕಿಗತ್ರಿ, ಆಕೆ ತಾರಿ ನನಗ ನನಗ
ಅಲ್ಲ, ಇಂಥ ಕಡಿಮೆ ಕೈ ನಾವು ಮುಗಿಬೇಕಾ?
ನೋಡವ್ವ.
ನೀನ್ ಗುಣ ಏನದ?
ಅದು ಇನ್ನೊಂದು ಹೇಳ್ತಾನ, ಯಾವತ್ತು ಬಂದಂಗ ಹೋಗೋದು.
ಹೊತ್ತು ಬಂದಾಗ ಹೋಗೋಣ
ಈಗ ಸುಮ್ಮ ಅಕಸ್ಮಾತ್ ಕೈ ಮುಗಿದು ಬಿಟ್ಟ ತಿಳಿ, ಪರಮಾತ್ಮ ಬರ್ಲಾರ್ದಂಗ ಮಾಡಿದ ಅಂದ್ರ ಒಂದ್ ಮಾಡ್ತಾಳ, ಎರಡು ಮಾಡ್ತಾಳ ನನ್ನವ.
ಬಿಟ್ರ ಹೀಗೂ ಮಾಡ್ತಾಳು,
ಏ ಏನ
ಅಲ್ಲ ಹಂಗ ಅಲ್ಲ, ಮಾತ್ ಮಾತಾ ಇರ್ಬೇಕಲ್ಲ.
ಆಯ್ಕೆ ಮಾಡೋದ್ ನೋಡಕ್ ಹೋಗಿದ್ದೇನ?
ಇಲ್ಲವ,
ಒಂದ್ ಮಾತು ಎರಡ್ ಮಾತಾಡ್ತಿ
ಏನ್ ಮಾತಾಡ್ತೇನೆ ನೀನು?
ಏನು ಅಂದಿಲ್ಲ.
ಬಿಡ ಮಾತ.
ಅದಕ್ಕ ಈಗ ಕೈ ಮುಗಿ.
ಹಾ ಹ್ಮ್
ಹಾ, ಅದಕ್ಕೆ ಬ್ಯಾಡ ಕೈ ಮುಗಿ.
ಏನ್ ನೋಡಲ್ಲಿ
ಕೈ ಮುಗಿಲಿಕ್ಕೆ ಸ್ಥಾನ ತಗೊಂಡು ಬಂದ್ಬಿಡುವ.
ಕೈ ಮುಗಿದು ಸ್ಥಾನಗಳು ಹೇಳ್ತೇನವ, ಹೇಳ.
ಹೇಳ್ತನಲ್ಲ ನಾನು. ಎಷ್ಟು ಆಗ್ತಾರೋ ಎಷ್ಟನೇ ಸ್ಥಾನ ಮುಗಿದ್ ಬಿಡಿ.
ಹಾ, ಅಗ್ದಿ ಹಗರ ಹತ್ತಿ ತೆಗದ
ಹೌದು,
ಒಂದ ಸ್ಥಾನ.
ನಾವು ಅವರಲ್ಲ.
ನಾವು ವಿಷ್ಣು ಭಕ್ತರಿದ್ದೀವಿ.
ಹಾ, ಅಷ್ಟು ಮಾಡ್ಬಿಡಿ.
ವಿಷ್ಣು ಸ್ಥಾನ ಕೈ ಮುಗಿತೇವನಲ್ಲ ಕುರು ಏನದು?
ಸುಮ್ ದಿಮ್ಮಕ್ಕೆ ಮುಂದೆ ತೋರ್ಸೋದು ಕೈ ಮನಸ್ಸಿನಾಗ ಅವಾಗ ಮುಗಿದು ಪರಮಾತ್ಮಗ.
ಹ್ಮ್ ಹ್ಮ್ ಯಾವಾಗ ಏನ್ ಮಾತಾಡ್ತಿ ಗೌಟಿ?
ಏನ್ ಮಾತಾಡ್ತಾಳ ಈಕಿ? ಎಟ್ಟಾರ ಬಿಡಿಸದಿ ಹೆಣ್ಮಗಳಿ ಅಂತಂದ.
ಎರೆ
ಕಡ್ಲಿ ತಿಂದಿನ ಹೇಳ್ರಿ.
ಕಡ್ಲಿ ತಿಂದಂಗ ನೀ.
ಇವತ್ತು ಅಲ್ಲೇ ಹೋಗಕ ಸನೇದ ಹುಟ್ಟೂರು ಅಲ್ಲೇ ಅದಾವ ತಿನ್ನುವಂತೆ.
ಇವತ್ತ ಊರ ಹೆಸರನ್ನ ಅದೈತಿ ಅದಿಲ್ ಕಾಕ ಕಡ್ಲಿ ಕೊಪ್ಪದಲ್ಲ ಇವತ್ತಿರ ಇದಕ್ಕಿಂತ ಬಿರ್ಸ
ಹ್ಮ್ ಹ್ಮ್ ಕಡ್ಲಿ ಕೊಪ್ಪ, ಕಡ್ಲಿ ಕೊಪ್ಪ.
ಎಷ್ಟು ತಿನ್ನಾಕಿದ್ದ ಕಡ್ಲಿ ಅಲ್ಲಿ.
ಕೊರಂಜಿ ಕೈ ಮುದ್ ಕೇಳ್ತಾ ಇದೀನಿ, ನನ್ನ ಮನಸ್ಸಿನ ಮಾತು ಹೇಳೇನ?
ಪರಮಾತ್ಮ ಯಾವಾಗ ಬರ್ತಾರೆ?
ಯಾವಾಗ ಬರ್ತಾರ?
ಎಷ್ಟೊತ್ತಿಗೆ ಬರ್ತಾರೆ?
ಎಷ್ಟೊತ್ತಿಗೆ ಬರ್ತಾರ?
ಎದ್ರ ಮೇಲೆ ಬರ್ತಾ ಇದ್ದಾರೆ?
ಎದರ ಮ್ಯಾಲ ಬರ್ತಾನ.
ಬಂದಾನ ಏನ್ ಮಾಡ್ತ?
ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ಹೌದು,
ಹ್ಞೂ, ಮತ್ತ ಶರಣ ಬಂದ ಪಾಡ.
ಮನಿ ಲೇಕಂತ ಹೋಗಿ ಮನ್ಯಾಗ ಕೂತಂದ್ರೆ
ಏ ಮಂದಿರಕ್ಕೆ ಬರಬೇಕ, ಮನ್ಯಾಗ ಯಾಕೆ ಹೋಗಿ ಕುಂದಿರ್ತಾನೆ?
ಹಾಗೇನಿಲ್ಲವ.
ಮನಿ ಅಲ್ಲ ಮಂದಿರನ್ನ, ಮಂದಿರನ್ನ.
ನೋಡಲ್ಲ, ಮನಿ ಐತೆ ಅನ್ನೋದು ಗೊತ್ತಿಲ್ಲ, ಮಂದಿ ಅದಾರ ಅನ್ನೋದು ಗೊತ್ತಿಲ್ಲ. ನಮ್ಮ ಪರಮಾತ್ಮ ನೆಚ್ಚಿದ ನಿದ್ದೆ ಮಾಡ್ತಾನ ನೋಡು.
ಕೂತೊಂಬ ಇಲ್ರಿ, ಕರೆ ಕುರ್ಚಿ ಮೇಲೆ ಕುತ್ಕೊಂಡ್ ನಿದ್ದೆ ಮಾಡ್ಕೊಂತ ಮಕ್ಕಳ ಕೂತಂದ್ರಿ ಕರೆ ಬಾಸುದು ಆತದ ಬರ್ತಾರ.
ಏ ಏನ್ ಬಿಡ, ಪರಮಾತ್ಮ ಬರ್ತಾ ಇದ್ದಾರೆ, ಮಧ್ಯರಾತ್ರಿಯಲ್ಲಿ ಬರ್ತಾರೆ,
ಹಾ
ಬರ್ಲಿ ಬರ್ಲಿ ದೂತಿ,
ಗರುಡವಾಗಿ ಹಗಲಲ್ಲಿ ಬರ್ತಾರೆ.
ಹೋರಿ
ಕೊರುವಂಜಿ ಪರಮಾತ್ಮ ಬರ್ತಾರಂತ ಹೇಳಿದ್ರಲ್ಲ, ಕೊರಂಜಿ ಕೊಟ್ಟು ಖುಷಿ ಬಂದಲ್ಲೇನ?
ಏನಲ್ರಿ ಕೊರಂಜ ಪರಮಾತ್ಮರು ಬರ್ತಾರಂದಿ, ನೀ ಶರಣಕ್ಕಿದ್ದಂಗಾಯ್ತು.
ಯಾಕೆ ಹೇಳಿಲ್ಲ? ಹೌದು.
ಇನ್ನೊಮ್ಮೆ ಬಂದಾಗ ಕೇಳಿ ಹೇಳೋದಾವು.
ಹಾ ಹಾ
ಈಗ ನೀ ಹೋಗ್ಬಾ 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 ಹೋಗ್ಬಾ.
ಹೋಗ್ಬಾ. ಏ ಅಲ್ಲ, ಬಾಯ್ಲೆ ಆ ಕಡೆ ಹೊಕ್ಕಿಯಲ್ಲ, ಹೋಗ್ಬಾ ಹೋಗ್ಬಾ ಅಂತ ಹೇಳಿ.
ಮತ್ ಕೆಲಸ ತಿನ್ನೇನ್ ಬೆಳಕಾಗ ತಿನ್ನೇನ್ ಮಾಡುದು?
ಹಾಗಲ್ಲ, ಪರಮಾತ್ಮ ಬರ್ತಾನಂತ ಹೇಳಿನಿ, ನಿಮಗ್ ಸಂತೋಷ ಆತ, ಮತ್ ನನಗ್ ಸಂತೋಷ ಆಗ್ಬೇಕಾದ್ರೆ ಏನಾಗೈತೆ?
ಹಾ ಆಗೈತಿ. ಆಗಿಲ್ಲನ? ಸಂತೋಷ ಆಗಿಲ್ಲ?
ಆಗಿಲ್ಲ ನನಗೆ.
ಹೋಗ ತೇರಿನ ಮಾಟ ಹೋಗ ಬಾ ನಕ್ಕೋತ ಹೋಗೋದು.
ಹಾಗಲ್ಲ, ತರ್ಸರಿಗೆ ಮುತ್ತಿನ ಹಾಡು ಕೊಡಿಸೋಣ.
ಹ ನಿನಗ ಅದಕ್ಕೆ ಹೇಳ್ತನ
ಏನಾಯ್ತು?
ಅಲ್ವಾ, ಮೊದ್ಲ ಕಾಯಿಗೆ ಕಣ್ಣಿದ್ದಂಗ ಯಾಕೆ ಕೊರಂಜಿ ಏನಂತಾಳು?
ಹಾ, ಏನಂತಾವ?
100 ರೂಪಾಯಿ ಮುತ್ತಿನ ಸರ ಕೇಳ್ತ.
ಏ ಏನ್ 3 ರೂಪಾಯಿ ಮುತ್ತಿನ ಸರ ಹಿಡ್ದಿ?
ಹ
ದುಡ್ಡು ಇದ್ರೆ ಇದ್ದಿ ಬ್ರಹ್ಮಾಂಡದ 3 ರೂಪಾಯಿ ಮುತ್ತಿನ ಸರ ನೀನ್ ಕಣ್ಣಿಗೆ ಹಾಕಿ ಕಾಣಿಸ್ತದ?
100 ರೂಪಾಯಿ ಬಿಡ, 30 ರೂಪಾಯಿ ಇರ್ಬೇಕು.
ಬೇಡ. ಏ
ಬೇಡ, 300 ರೂಪಾಯಿ ಇರ್ಲಿ.
ಏನ್ ಏನ್ ಮಾತಾಡ್ಲಿಕ್ಕ ಟೈಮ್ಗಳು ಸಿಗೋಲು, ಒಂದಿನ ಸಿಗ್ಲಿ ಮಾತಾಡ್ತೀವಿ.
ಅದಕ್ಕೆ ಹಾ ಅದಕ್ಕ ಯಾರನ್ನ ನನ್ ಕೈಯನ್ ತಗೋದಲ್ಲಕ್ಕೆ ಐಕು ಹಂಗ ಮಾಡಾಕತ್ತಾಳ, ಮೊದ್ಲೇಕ ಮಾಡುವಾಗ ಮಾಡ್ತಾಳ.
ಈಗ ಕೊಟ್ಟು ಬಿಡು. ಯಾಕ ಹ್ಯಾಂಗ
ಏ ಏನ್ ಮಾತಾಡ್ತೇನೆ?
ಏನೋ ಮಾತಾಡ್ತೇವ
ಕೊಡವ
ಕೊರಂಜಿ ಮುತ್ತಿನ ಸರ ತಗೋ. ನಿನ್ನ ಪರಮಾತ್ಮರ ಬೇಗ ಕೊಟ್ಟು ಕಳಿಸಿಬಿಡು.
ಹೋದ್ಕೂಲೆ ಕಳಿಸ್ತಾ ಇದ್ದೇನೆ.
ಹಾ.
ದೂತೆ ಬಾಯ್, ನಾನು ಮುಟ್ಟಿತ್ತ.
ಹೋರಿ. ಯಾಕ ನಮಗ ಅಂಜಿಕ್ ಬರಾಕತ್ತೈತ್ರಿ,
ಯಾಕೆ ಅಂಜಿಕ್ ಬರ್ತದ?
ಬೆಳಕ್ ಹೆಂಗ ಆತಲ್ಲ ಹಂಗ ಅಂಜಿಕ್ ಬರಾಕತ್ತಿ.
ಏ ಹಾಗಲ್ಲ, ನೀ ಏನು ಕೊಟ್ರಲ್ಲೇ ಕೊಟ್ಟದ್ ನನಗ್ ಮುಟ್ಟುತ್ತಂದಿ.
ಹಾ ಆಟ ಚಲೋ ಆತಲ್ಲ.
ಹೌದಲ್ಲ?
ಹಾ ನಾವ ಮನ್ಕೊಂಡ್ರು ಎಬ್ಬಿಸಿ ಕಳ್ಸವ.
ಹೋದ್ಕೂಲೆ ಪರಮಾತ್ಮನ ಕಳಿಸ್ಕೊಡ್ತಾ ಇದೆ. ಏನ್ ಮಾಡ್ಕೋತಾರ? ಮಂದಿರದಲ್ಲಿ ಇರ್ತಾರ.